ಈ ಎಂಟು ದಿನಗಳು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗದೇ ಇರುವಂತಹ ಕ್ಷಣಗಳನ್ನು ನೋಡಿದ್ವಿ ನೈತಿಕತೆ ಇದ್ದಿದ್ದರೆ ಅವತ್ತು ನಮ್ಮ ಸದನದಲ್ಲಿ ಅವರು ನಮ್ಮ ಜೊತೆ ಚರ್ಚೆಗೆ ಅವಕಾಶ ಕೊಡಬೇಕಿತ್ತು ಖಂಡಿತವಾಗಲೂ ಅವರು ಇದ್ರೊಳಗೆ ತಪ್ಪಿತಸ್ಥರಾಗ್ತಾರೆ ಅವರು ಜೈಲು ವಾಸವನ್ನು ಕೂಡ ಅನುಭವಿಸ್ತಾರೆ ಈಗ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಏನು ಲೀಗಲ್ ಬ್ಯಾಟ್ಲ್ ಮಾಡಬೇಕು ನಾವು ಮಾಡ್ತೇವೆ ವಿಧಾನ ಪರಿಷತ್ ಸದಸ್ಯರಾದ ನಮ್ಮ ಜೊತೆಯಲ್ಲಿದ್ದಾರೆ ಸುಮಾರು ಎಂಟು ದಿವಸಗಳ ಕಾಲ ಪಾದಯಾತ್ರೆ ಮುಗಿಸುವ ಸಮಾರೋಪ ಸಮಾರಂಭದಲ್ಲಿ ಇದ್ದೀವಿ ಬನ್ನಿ ಕೇಳೋಣ ಎಂಟು ದಿವಸಗಳ ಒಂದು ಅನುಭವ ಹೇಗಿತ್ತು ಮತ್ತು ಜನಸಂಖ್ಯೆ ಹೇಗಿತ್ತು ಅಂತೆಲ್ಲ ಕೇಳೋಣ ಸರ್ ಎಂಟು ದಿನಗಳ ಕಾಲ ತಾವು ಕೂಡ ಪಾದಯಾತ್ರೆ ಮಾಡಿದ್ರಿ ಹೇಗಿತ್ತು ಸರ್ ಈ ಎಂಟು ದಿನಗಳು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗದೇ ಇರುವಂತಹ ಕ್ಷಣಗಳನ್ನು ನೋಡಿದ್ವಿ ನಾವು ಕೇಳ್ತಾ ಇದ್ವಿ ನಮಗೆಲ್ಲ ಅವಕಾಶ ಸಿಕ್ಕಿರಲಿಲ್ಲ ಹೋರಾಟಗಳನ್ನು ಸರ್ಕಾರದ ವಿರುದ್ಧ ನಮ್ಮ ತಂದೆಯವ್ರ ಕಾಲದಲ್ಲಿ ಅವರು ಪಾದಯಾತ್ರೆ ಮಾಡಿದಂಥ ಸಂದರ್ಭ ಬರೀ ಕೇಳ್ತಾಯಿದ್ವಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಂದೆಯವರು ಹತ್ತೊಂಬತ್ತು ತಿಂಗಳ ಕಾಲ ಜೈಲಲ್ಲಿದ್ದರು ಎಮರ್ಜೆನ್ಸಿ ಆಗದಂಥ ಸಂದರ್ಭದಲ್ಲಿ ಹೀಗೆ ನಾವು ಬರೀ ಹೋರಾಟವನ್ನು ಕೇಳ್ತಾ ಇದ್ವಿ ಬಿಟ್ಟರೆ ನಮಗೆ ಅನುಭವಿಸುವಂತಹ ಒಂದು ಇವತ್ತು ನಮಗೆ ಸಿಕ್ಕಿರೋದು ನಮ್ಮ ರಾಜ್ಯಾಧ್ಯಕ್ಷ ಆದಂಥ ಬಿ ವೈ ವಿಜೇಂದ್ರ ಅವರು ಸರಿಯಾದ ಸೂಕ್ತ ಸಮಯದಲ್ಲಿ ಈ ಭ್ರಷ್ಟ ಸರ್ಕಾರವನ್ನು ತೆಗಿಬೇಕು ಎಲ್ಲ ವಿಚಾರಗಳನ್ನು ಜನಕ್ಕೆ ತಿಳಿಸ್ಬೇಕು ಅನ್ನುವಂಥ ಒಂದು ಈ ಪಾದಯಾತ್ರೆ ಅದ್ಭುತವಾಗಿತ್ತು ಎಂಟು ದಿನಗಳ ಕಾಲ ನಿಮ್ಮೆಲ್ಲರ ಶ್ರಮನೂ ಇದೆ ಯಾಕಂದರೆ ನೀವುಗಳೆಲ್ಲ ನಮ್ಮ ಜೊತೆ ಇದ್ದು ಆ ಜನರಿಗೆ ತೋರಿಸುವಂಥದ್ದು ಹೇಳೋ ಮಾಡಿದ್ರಿ ಹಾಗಾಗಿ ತಮಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೀವಿ ಸರ್ ಎಲ್ಲೋ ಈ ಒಂದು ಸಮಾವೇಶ ಶುರುವಾದ ನಂತರ ಪಾಯಣದ ನಂತರ ದಮ್ಮಿದ್ರೆ ತಾಕತ್ತಿದ್ರೆ ನೋಡೋಣ ಹಗರಣ ಅನ್ನೋ ಪದಗಳು ಎಲ್ಲೋ ರಾಜಕಾರಣಕ್ಕೆ ಒಂದು ಕಳಂಕ ಅಂತ ಎಲ್ಲ ರಾಜಕಾರಣ ಏಕವಚನ ಶುರುವಾಗ್ಬಿಟ್ಟಿದ್ದಾರೆ ಅಂತ ಇದು ಕಾಂಗ್ರೆಸ್ ಅವ್ರದ್ದು ಯಾವಾಗಲೂ ಹೆಂಗೆ ಅಂದ್ರೆ ನಾವು ನಾವು ನಾವೆಲ್ಲ ಅಧಿಕಾರದಲ್ಲಿದ್ದರೆ ಎಲ್ಲರನ್ನು ತೂಗಿಸ್ಕೊಂಡು ಹೋಗುವಂತಹ ಒಂದು ಆ ರೀತಿಯಾದಂಥ ನಮ್ಮದು ಜೀನ್ಸ್ ಅದು ನಮ್ಮ ಬಾ ಬಿ ಜೆ ಪಿ ಅಥವಾ ಜೆ ಡಿ ಎಸ್ ಜೊತೆಗಿದ್ದಂಥ ಸಂದರ್ಭದಲ್ಲಿ ನಾವು ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಧಮಕಿ ಹಾಕೋದು ಹೆದರಿಸೋ ಅಂಥದ್ದನ್ನು ಮಾಡಲ್ಲ ಆದರೆ ಕಾಂಗ್ರೆಸ್ ಅವ್ರ ನೇಚರೇ ಅದು ಇವತ್ತಿಂದ ಅಲ್ಲ ಕಾಂಗ್ರೆಸ್ ಹುಡ್ದಾಗಿಂದ ಅಂದರೆ ಯಾವಾಗ ನಲವತ್ತೇಳರ ನಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅವ್ರ ಸರ್ಕಾರ ರಚನೆ ಆಯಿತು ಅವತ್ತಿಂದ ಯಾರೇ ವಿರುದ್ಧವಾಗಿ ಏನಾರು ಮಾತಾಡಿದ್ರೆ ಅವರಿಗೆ ತುಳಿಯೋ ಅಂಥದ್ದನ್ನು ಧಮಕಿ ಹಾಕೋಂಥದ್ದನ್ನು ಅದನ್ನು ಸಿದ್ದರಾಮಯ್ಯವರು ಆ ಪಕ್ಷಕ್ಕೆ ಸೇರಿದ ಮೇಲೆ ಮತ್ತು ಡಿ ಕೆ ಶಿವಕುಮಾರರು ಮೂಲತಃ ಯಾರು ಅನ್ನೋವಂಥದ್ದನ್ನ ಇವತ್ತು ಜನರಿಗೆ ಹೇಳೋವಂಥ ಅವಶ್ಯಕತೆ ಇದೆ ಸರ್ ಇವತ್ತು ಇನ್ನೂ ಜೆ ಡಿ ಎಸ್ ಬಿ ಜೆ ಪಿ ಸರ್ ಇನ್ನೂ ಹತ್ತು ಪಾದಯಾತ್ರೆ ಮಾಡಿದ್ರು ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಒಂದು ವಾಶನ ಮಾಡಿದ್ದಾರೆ ಸಿದ್ದರಾಮಯ್ಯ ನೈತಿಕತೆ ಇದ್ದಿದ್ರೆ ಅವತ್ತು ನಮ್ಮ ಸದನದಲ್ಲಿ ಅವರು ನಮ್ಮ ಜೊತೆ ಚರ್ಚೆಗೆ ಅವಕಾಶ ಕೊಡಬೇಕಿತ್ತು ನಮಗೆಲ್ಲ ಅವಕಾಶ ಕೊಟ್ಟಿದ್ರೆ ಅವತ್ತೇ ಸದನದಲ್ಲಿ ಹೇಳುವಂಥದ್ದಾಗಿತ್ತು ನೈತಿಕತೆ ಇಲ್ಲ ನೈತಿಕತೆ ಇಲ್ಲ ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳಿದಾಗ ನಾವೀಗ ಲೀಗಲ್ ಬ್ಯಾಟ್ಲಿಗೆ ಹೋಗಲೇಬೇಕು ಲೀಗಲ್ ಬ್ಯಾಟ್ಲು ಭಾಳ ಕ್ಲಿಯರ್ ಇದ್ದೀವಿ ನಾವು ಖಂಡಿತವಾಗಲೂ ಅವ್ರ ಇದರೊಳಗೆ ತಪ್ಪಿತಸ್ಥರಾಗ್ತಾರೆ ಅವರು ವಾಸವನ್ನು ಕೂಡ ಅನುಭವಿಸ್ತಾರೆ ಹಾಗಾಗಿ ಅವರು ನಮ್ಮದು ಈ ಪಾದಯಾತ್ರೆ ಹತ್ತು ಪಾದಯಾತ್ರೆ ಬೇಡ ಈ ಒಂದು ಪಾದಯಾತ್ರೆ ಸಾಕು ಮತ್ತು ಈಗ ನಾವು ಈಗ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಏನು ಲೀಗಲ್ ಬ್ಯಾಟ್ಲ್ ಮಾಡಬೇಕು ನಾವು ಮಾಡ್ತೇವೆ